ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಎಸ್, ನಮ್ ಜೊತೆ ಇವಾಗ ನಂಗ್ ನರಿಂಗಾನ ಕಂಬಳದಲ್ಲಿ ಹಿರಿಯ ಒಬ್ಬರು ಕಂಬಳ ಅಭಿಮಾನಿಗಳು ಕೂತ್ಕೊಂಡಿದ್ದಾರೆ. ಅವರು ಬಹಳ ನಿರೀಕ್ಷೆಯಿಂದ ಕಂಬಳ ನೋಡ್ತಾ ಇದ್ದಾರೆ. ಅವ್ರ ಹತ್ರ ಕೇಳೋಣ ಈ ಒಂದು ಕಂಬಳ ಅವರಿಗೆ ಎಷ್ಟು ಖುಷಿಯನ್ನು ಕೊಟ್ಟಿದೆ ಅಂತ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ನಮ್
ಸರ್, ನಮ್ಮ ನರಿಂಗಾನ ಕಂಬಳ ಅತ್ತಂದ ಮಾತ ಕಂಬಳದ ಬಗ್ಗೆ, ಕಂಬಳ ಪ್ರೇಮಿಗಳ ಬಗ್ಗೆ ದಾದ ಪಂಡ ಸರ್.
ಕಂಬಳ ದುಮ್ಮೊಂಜಿ ಕೃಷಿಕರ್ನ ಒಂಜಿ ಅಂಗ ಆದಿತ್ತು. ಇತ್ತೆ ಕೃಷಿಕರ್ನ ಅಂಗ ಅಂತ ಪಂಡ್ರೆ ದೇವಣ್ಣ ಮಡಕಾಯದ ಗಡ್ಡ ಕಂಡ ಉಂಡು, ತೆನಕಾಯದ ಗಡ್ಡ ಕಂಡಜ್ಜಿ, ಕಂಬಳ ಬೋಡ ಅದೇ ಸಾಂಕುಣೆ. ಬೊಕ್ಕ ಆಯ್ತ ಪ್ರೇಮಿಲು ಉಲ್ಲೇರು, ಪ್ರಾಯದಕ್ಕಲು ಉಲ್ಲೇರು, ಜವನಿರ್ಲು ಉಲ್ಲೇರು. ಬೊಕ್ಕ ನರಿಂಗಾಣ ಆಪುರಂಚ ಒಂಜಿ ಕಂಬಳ ನಿಜವಾದಲ ಒಂಜಿ ಎಡ್ಡೆ ವ್ಯವಸ್ಥಿತ ರೀತಿಲಿ ಮಾತ್ರೆಲ್ಲ ಬೋಟ್ಲೆ ಕಾಪುನಂಚ ಒಂಜಿ ಕಂಬಳ ಅದೇ ಕರೆಕ್ಟ್. ಪಂಡ ಮೂಲ ಪ್ರಾದೇಶಿಕವಾದ ನೆಟ್ಟೆ ಕಂಡದ ಕಂಬಳలను ಉಂಡು, ಧಾರ್ಮಿಕವಾದ ನಡಪುನ ಅಂಚಾದ ಈ ಪ್ರದೇಶದ ಈ ವರ್ಕಾಡಿ ಈ ಭಾಗದ ನಕಲೆ ಕಂಬಳ ಉಂಡು ಎಂಚಿನ ತುಂಬೆ ಗೊತ್ತುಂಟು. ಧಾರ್ಮಿಕವಾದ ನಡಪುನ ಕಂಬಳ ಮಾತ ಪೋದು ಅದು ಎಂಕಲೆ ಒಂಜಿ ಕೈತಲಾಂಡ್ ನಾನು ವರ್ಕಾಡಿ ಭಾಗದಲ್ಲಿ ಕೈತಲಾಂಡ್ ಒಂದು ಎಡ್ಡೆ ಕಂಬಳ ವ್ಯವಸ್ಥೆ ಉಂಟು.
ಆಯ್ತಾ?
ದಯಪಂಡ ದುಂಬು ಆ ಕೆಲವು ದಿಕ್ಕಡಿ ಕೆಲವು ದಿಕ್ಕಡಿ ಇಂಚ ಪದವದ ಭಾಗಡು ಕರೆ ಕಟ್ಟದ ಕಂಬಳలు ಉಂಟು. ಐಕ್ ಸರಿಸಾಟಿ ಆಯ್ನ ಒಂಜಿ ಕಂಬಳನ್ನು
ಓಕೆ, ಕರಿನ ವರ್ಷ ಇರ್ ಬೈದರು, ಕರಿನ ವರ್ಷ ಬೈದರು.
ಖಂಡಿತ ಬೈದು ಬೈದು
ಓಕೆ, ಆಯ್ತಾ, ಈತ ಜನಕುಲು ಸೇರ್ದೇರು, ಆ ಮುಕುಲ ಬಗ್ಗೆ ದಾದ ಪಂಡ ಸರ್?
ದಯಪಂಡ ಕಂಬಳ ಇನ್ನಿತ ಕಾಲೋಡು ಆ, ಮಾತೆರೆಗಳ ಒಂಜಿ ಅಭಿಮಾನವಾಯಿನ ಒಂಜಿ ಕಾರ್ಯಕ್ರಮ. ಬೊಕ್ಕ ಜೋಕುಲೆಗ್ ಮಾತ ಎರ್ಲಿನ ತೀರ್ನ ಇತ್ತದ ಕಾಲಡು ಕಮ್ಮಿ ಅಂಚಾದ ಆ ಜೋಕುಲೆಲ್ಲ ತೂಪರ ಬಡದು ಕೆಲವು ಅಪ್ಪ ಎಲ್ಲ ಜೋಕುಲೆಲ್ಲ ಬೈತಾರೆ, ಅವುಲ ಒಂಜಿ ವಿಶೇಷತೆ. ಬೊಕ್ಕ ಹಳ್ಳಿ ಭಾಗಡು ಸಾಧಾರಣವಾದ ಎರ್ಲು ಬಂಡೆ ಎಂಚಿನ ಗೊತ್ತುಂಡು. ಅಂಚಾದ ಈ ಓಟ ಬಂಡೆ ಎಂಚಿನ ಬಂಡೆ ಇತ್ತ ಟಿವಿ ಮಾಧ್ಯಮ ತೂಪೆರದ ಜಲ್ಲಿಕಟ್ಟಿನ ಮಾತ ಅಪ್ಪ ತೂನಗ ನೇನು ಪ್ರತ್ಯಕ್ಷವಾದ ತೂಪುನ ಅವಕಾಶ ತಿಕ್ಕುಡು ಉಂಡದು ಮಾತೆಲ್ಲ ಬೈದರೆ ಬೈದೆ.
ಮಾತಾಡ್ಲ. ಓಕೆ, ಕಂಬಳದ ಬಗ್ಗೆ ತೆರಿಯಂದಿನಕ್ಲಿಗೆ ದಾದ ಮಾಹಿತಿ ಕೊಡ್ರಿ ಸರ್.
ಹೆಚ್ಚಿನ ಸಂಖ್ಯೆಯಲ್ಲಿ ಕಂಬಳನು ಆ ಕಂಬಳ ಅಭಿಮಾನಿಲ ಆವೋಡು ಕಂಬಳ ಆಪುನಡೆ ಮಾತೆಲ್ಲ ಬರ್ತದೆ, ಐಕೊಂದು ಪ್ರೋತ್ಸಾಹ ಕೊಡೋದು ಅನ್ಕೇನು.
ಓಕೆ ಸರ್, ಇರ್ನ ಅಮೂಲ್ಯ ಸಮಯ ಕೊರಿಯರ್, ಧನ್ಯವಾದ ಸರ್.
ಓಕೆ.
ಕೂಡ ಇನ್ನೊಬ್ರು ಹಿರಿಯ ಕಂಬಳ ಪ್ರೇಮಿ ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರ ಹತ್ರ ಕೇಳೋಣ ಕಂಬಳ ಅವರಿಗೆ ಎಷ್ಟು ಖುಷಿಯನ್ನು ಕೊಟ್ಟಿದೆ ಅಂತ.
ಖುಷಿಯಾಗಿದೆ, ಬಹಳ ಖುಷಿಯಾಗಿದೆ. ನೋಡ್ಲಿಕ್ಕೆ ಇಷ್ಟ ಆಯ್ತು, ಕೋಣಗಳೆಲ್ಲ ಚೆನ್ನಾಗಿದೆ, ಎಲ್ಲ ಖುಷಿ ಖುಷಿಯಾಗಿದೆ.
ಓಕೆ, ನೀವು ಎಷ್ಟು ಹೊತ್ತಿಗೆ ಬಂದು ಇಲ್ಲಿ ಕೂತ್ಕೊಂಡಿದ್ದೀರಾ?
ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ದೇನೆ. ನಿನ್
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ರೆ ಇಲ್ಲೇ ಕೂತ್ಕೊಂಡಿದ್ದೀರಾ?
ಇಲ್ಲೇ ಕೂತು ಊಟ ಮಾಡಿ ಬಂದದ್ದು ಪುರ.
ಊಟ ಮಾಡಿ ಬಂದ್ರೆ ನಿನ್ನೆ ಕೂಡ ಬಂದಿದ್ದೀರಾ?
ನಿ- ನಿನ್ನೆ ಒಂಬತ್ತು ಗಂಟೆಗೆ ಬಂದಿದ್ದೆ, ಓ ನಿನ್ನೆ ಹತ್ತು ಗಂಟೆಗೆ ಬಂದಿದ್ದೇನೆ, ರಾತ್ರಿ ಎಂಟು ಗಂಟೆಗೆ ಹೋದ್ದು.
ನಿನ್ನೆ ಒಂಬತ್ತು ಗಂಟೆಗೆ ಬಂದ. ಓಕೆ, ನೀವು ಯಾವ ಒಂದು ಕೋಣ ಮೊದಲನೇ ಪ್ರಥಮ ಬಹುಮಾನ ಪಡ್ಕೊಳ್ಬಹುದು ಅಂತ ನಿರೀಕ್ಷೆಯಲ್ಲಿದ್ದೀರಾ?
ನಾವು ಕೋಣದ ಹೆಸರು ಗೊತ್ತಿಲ್ಲ. ನಮ್ಮ ಇಲ್ಲಿದ ಕೋಣ ಇನ್ನಾಗ್ಬೋದು. ಕಾರ್ಲ ಎಂತದು ಕಾರ್ಲದ
ಕಾರ್ಲದ್ದು ಪ್ರಥಮ ಬಹುಮಾನ ಪಡಿಬಹುದು ಅಂತ ನಿಮ್ಮ ನಿರೀಕ್ಷೆ ಇದೆ.
ಒಳ್ಳೆದು ನಿರೀಕ್ಷೆ ಇದೆ.
ಓಕೆ ಸರ್, ಇಷ್ಟೊಂದು ಜನ ಸೇರಿದ್ದಾರೆ, ಒಂದು ಹಬ್ಬದ ರೀತಿಯ ವಾತಾವರಣ ಮೂಡಿ ಬಂದಿದೆ, ಇದಕ್ಕೆ ತಾವು ಏನ್ ಹೇಳಿ?
ಒಳ್ಳೆ ಒಳ್ಳೆ ವಿಷಯ ಅಲ್ಲ ಇದು ಸರ್, ಒಳ್ಳೆಯದು. ಈ ಕೂಡ ಬೇಕು ಇಂಥ ಇದೆಲ್ಲ ಆದ್ರೆ ನಮಗೆ ಭಾರಿ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ.
ಬಾರಿ ಬಾರಿ ಒಳ್ಳೆಯದು. ಓಕೆ, ನಮ್ಮ ಆ, ಮಾನ್ಯ ಸಭಾಧ್ಯಕ್ಷರು ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ, ಅವರ ಬಗ್ಗೆ ಏನ್ ಹೇಳಿ?
ಆ ಒಳ್ಳೇದು, ಒಳ್ಳೆಯ ವಿಷಯ, ಒಳ್ಳೆಯ ಅಭಿಪ್ರಾಯ. ಇದೆಲ್ಲ ಜಾಗ ಎಲ್ಲ ಅವರೇ ಇದೆಲ್ಲ ಮಾಡಿದ್ದೆಲ್ಲ ಒಳ್ಳೆಯ ವಿಷಯ, ಒಳ್ಳೆಯ ವಿಷಯ, ಒಳ್ಳೆಯ ವಿಷಯ.
ಓಕೆ ಸರ್, ಧನ್ಯವಾದ ಸರ್ ತಮಗೆ. ಎಸ್, ನಮ್ಮ ನರಿಂಗಾನ ಕಂಬಳದಲ್ಲಿ ಇನ್ನೊಬ್ಬರು ಹಿರಿಯರು ಕೂತ್ಕೊಂಡಿದ್ದಾರೆ, ಅವರು ಕೂಡ ಕಂಬಳ ಪ್ರೇಮಿ, ಹಾಗೇನೆ ಹಲವು ಬಾರಿ ಕಂಬಳವನ್ನು ನೋಡಿದವರು. ಅವ್ರ ಹತ್ರ ಕೇಳುವ ಈ ಒಂದು ಕಂಬಳ ಅವರಿಗೆ ಎಷ್ಟು ಖುಷಿ ಅಂತ ತಂದು ಕೊಟ್ಟಿದೆ ಅಂತ. ಸರ್, ತಮ್ಮ ಹೆಸರು ಸರ್?
ನನಗೆ ನನ್ನ ಹೆಸರು ಲಿಯೋ ಮೊಂತೇರೋ ಕಲ್ಕಾರ್. ಮುಂಚೆ ನಮಗೆ ಒಂದು ನಾಲ್ಕು ಕಂಬಳಕ್ಕೆ ಕೋಣ ಎಲ್ಲ ಕೊಂಡು ಹೋಗಿದ್ದೇನೆ.
ಕೋಣಗಳಿತ್ತು ನಿಮ್ಮ ಹತ್ರ?
ಆ ಇತ್ತು. ಈಗ ನಮಗೆ ವಯಸ್ಸಾಯ್ತು, ಬಿಟ್ಟು ಬಿಟ್ಟಿದ್ದೇನೆ. ಅದರ ಹಿಂದೆ ಹೋದ್ರೆ ನಮ್ಮ ಹೊಟ್ಟೆ ಏನು ಆಗಲ್ಲ.
ಹಾ
ಅದಕ್ಕೆ ಈಗ ಈಗ ಎಲ್ಲ ತೋಟ ಕೋಣದ ನೋಡುವ ಒಂದು ಹೆಚ್ಚು ಖುಷಿ ಉಂಟು.
ಹಾ ನೋಡುವ ಒಂದು ಚು- ಖುಷಿ ಇದೆ, ಅದಕ್ಕೋಸ್ಕರ ಬಂದಿದ್ದೀರಾ.
ಹಾ, ಖುಷಿ ಇದೆ. ಹಾ, ಹೌದೌದು.
ಓಕೆ, ಇಷ್ಟೊಂದು ಜನ ಸೇರಿದ್ದಾರೆ, ಹಬ್ಬದ ರೀತಿ ವಾತಾವರಣ ಸೃಷ್ಟಿಸಿದೆ, ಅದಕ್ಕೆ ಏನ್ ಹೇಳ್ತೀರಾ?
ಇಷ್ಟು ಜನ ಇಲ್ಲ ಇಲ್ಲಿ ಕೇರಳ ಕರ್ನಾಟಕ ಹತ್ತಿರ ಜನದ ಸಂಖ್ಯೆ ಹೆಚ್ಚು ಜಾಸ್ತಿ.
ಜಾಸ್ತಿ ಇದೆ, ಹಾಗಾಗಿ ಬರ್ತಾ ಇದ್ದಾರೆ.
ಇದು ಹಳ್ಳಿ ರೈತರು ಎಲ್ಲ.
ಹಾಗೆ.
ಓಕೆ ಸರ್, ಧನ್ಯವಾದ sir, thank you sir. Naringana ಕಂಬಳದಲ್ಲಿ ಇನ್ನೊಂದು ಫೈನಲ್ ಪ್ರವೇಶಿಸಿದಂತ ಆ, ಬೆಲುವಾಯಿ ಅವರ ಆ, ಒಂದು ಕೋಣ ಕೂಡ ಫೈನಲ್ಗೆ ಪ್ರವೇಶಿಸಿದೆ. ಆ, ಬ್ರಿಜೇಶ್ ಅವರು ನಮ್ಮ ಜೊತೆ ಇದರ ರೂವಾರಿಗಳು, ಇವರ ಹತ್ರ ಕೇಳೋಣ ಆ, ಈ ಒಂದು ಕೋಣ ಎಷ್ಟು ಸಮಯಕ್ಕೆ ಓಡಿದೆ, ಆ ಇದಕ್ಕಿಂತ ಮೊದಲು ಯಾವುದೆಲ್ಲ ಪದಕಗಳನ್ನು ಗೆದ್ದಿದೆ, ಅವರ ಬಳಿ ವಿವರವಾಗಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಆ, ಸರ್, ಇವಾಗ ನಮ್ಮ ಕೋಣ ಫೈನಲ್ಗೆ ತಲುಪಿದೆ, ಹೇಗೆ ಅನಿಸ್ತದೆ?
ಹೌದು, ಭಾರಿ ಖುಷಿ ಅನಿಸ್ತದೆ ನಮ್ಗೆ. ನಮ್ಮ ಟೀಮ್ ಅವರು ಟೀಮ್ ವರ್ಕ್ ಒಳ್ಳೆದೆ, ಮತ್ತೆ ಓಡಿಸೋರು ಒಳ್ಳೆದಾರೆ. ಹಾಗಾಗಿ ಸುದರ್ಶನ್ ಅಂತೇಳಿ.
ಓಡಿಸೋರ ಹೆಸರು?
ಹಾಗೆ ನಮ್ದು ಟೀಮ್ ವರ್ಕ್ ಅಲ್ಲಿ ನಮ್ಗೆ ಟೀಮ್ ಫೈನಲ್ಗೆ ಬಂದಿದೆ, ಭಾರಿ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ.
ಹೌದು
ಓಕೆ, ಆ ಇವಾಗ ಒಂದ್ ವೇಳೆ ಆ, ನಮ್ಮದು ಫೈನಲ್ ಅಲ್ಲಿ ಗೆದ್ದಿತ್ತು ಅವಾಗ
ಹೌದು, ಅವಾಗ ಅದು ಹೇಳಲಿಕ್ಕೆ ಡಬಲ್ ಆಗ್ತದೆ, ಹೇಳಲಿಕ್ಕೆ ಆಗುದಿಲ್ಲ.
ಖುಷಿ ಡಬಲ್ ಆಗುತ್ತೆ, ಖುಷಿ ಡಬಲ್ ಹೇಳಲಿಕ್ಕೆ ಆಗುತ್ತೆ.
ಹೌದು, ನಾವೊಂದು ಇಪ್ಪತ್ತೈದು ಜನ ಬಂದಿದ್ದೇವೆ.
ಓಕೆ, ಎಷ್ಟು ಜನ ಬಂದಿದ್ದಾರೆ ಸರ್ ಟೋಟಲ್? ಇಪ್ಪತ್ತೈದು ಜನ ಬಂದಿದ್ದಾರೆ.
ಹೌದು, ನಮ್ದು ಹಗ್ಗ ಚಿಕ್ಕದ್ರಲ್ಲಿದೆ ಕೋಣ,
ಹಗ್ಗ ಕಿರಿಯ ವಿಭಾಗ.
ಕಿರಿಯ ವಿಭಾಗ.
ಓಕೆ, ನಮ್ಮ ಕೋಣದ ಬಗ್ಗೆ ವಿವರವಾಗಿ ತಿಳಿಸಿ ಸರ್, ಎಲ್ಲೆಲ್ಲ ಓಡಿದೆ, ಯಾವ ಪದಕ ಗೆದ್ದಿದೆ?
ನಮ್ದು ನಮ್ದು ಈಗ ಈ ಸಲ ಫಸ್ಟ್ ಚಿಕ್ಕ ಕೋಣ, ಒಂದು ಹಲ್ಲ ಹಾಕಿದೆ, ಒಂದು ಎರಡಲ್ಲಲ್ಲಿದೆ. ಅದು ಒಂದು ಮುಖೇಶ, ಜೂನಿಯರ್ ಮುಖೇಶ್ ಅಂತ ಹೇಳಿ, ಕಾರ್ಕಳ ಜೀವನದ ಸೆಡ್ ಅಂತ ಇರೋ ಕೋಣ.
ಮುಖೇಶ ಬೇಡಿ, ಬ್ಯಾಂಗ್ಳೂರ್ ಕಂಬಳದಲ್ಲಿ ಇಡೀ ಫೇಮಸ್ ಆಗಿದೆ.
ಮತ್ ಹೌದು, ಮತ್ತೊಂದು ಚೀಂಕ್ರ ಅಂತ ಹೇಳಿ, ಅದು ಹಲ್ಲ ಹಾಕ್ಲಿಲ್ಲ ಇನ್ನುವರೆಗೂ. ಆ, ಅದು ತುಂಬಾ ಒಳ್ಳೆ ಕೋಣ, ಒಳ್ಳೆ ಓಡ್ತಾ ಇದೆ.
ಅದರ ಭವಿಷ್ಯ ಹೀಗೆ ಇರಲಿ ಅಂತ ನಾವು ಹಾರೈಸ್ತಿದ್ದೇವೆ ಎಲ್ರು. ಹೌದು.
ಎಷ್ಟು ವರ್ಷ ಆಯ್ತು ಸರ್ ಕೋಣಗಳಿಗೆ?
ಕೋಣಕ್ಕ ಕೋಣ ಚೀಂಕ್ರನಿಗೆ ಒಂದು ಮೂರು ವರ್ಷ, ಮತ್ತೆ ಇನ್ನೊಂದು ಮುಖೇಶನ್ಗೆ ಒಂದು ಮೂರುವರೆ ವರ್ಷ ಆಗುದು.
ಮೂರುವರೆ ವರ್ಷ.
ಹೌದು.
ಟೋಟಲ್ ಎಷ್ಟು ಕೋಣ ಸರ್ ಸಾಕ್ತಾ ಇದ್ದೀರಾ?
ನಾವು ಆರು ಕೋಣ ಇದೆ.
ಆರು ಕೋಣ ಸಾಕು.
ಹೌದು ಹೌದು.
ಇವಾಗ ಆ, ನೀವು ಆ, ಅಂದ್ರೆ ಕೃಷಿಕರಾಗಿದ್ದೀರಾ ಅಥವಾ ಏನಾದ್ರೂ ಬೇರೆ?
ಕೃಷಿಕರು ಇಲ್ಲ, ಕೃಷಿಕರಾಗಿದ್ದೇವೆ. ಹೌದು.
ಕೃಷಿಕರಾಗಿದ್ದೀರಾ. ಈ ಕೋಣಗಳ ಹಿಂದೆ ಹೇಗೆ ಸರ್ ಇದು ಪ್ರಾರಂಭ ಆಯ್ತು?
ಹಾ.
ಹೋಗ್ಬೇಕು ಅಂತ ಯಾ ಹೇಗೆ ಅನಿಸ್ತು ಅಂದ್ರೆ?
ಆ, ನಾವು ಕೃಷಿಕರಲ್ಲ, ಹಾಗಾಗಿ ಕೋಣ ಕಟ್ಟಿ ಅದನ್ನು ಎಲ್ಲ ನಮ್ದು ಟೀಮ್ ವರ್ಕ್ ಇದೆ, ಎಲ್ರು ಬರ್ತಾರೆ, ಅದಕ್ಕೆ ಉಳ್ಲಿಕ್ಕೆ ಎಲ್ಲ ಬರ್ತಾರೆ. ಟೈಮ್ ಟೈಮ್ ಎಲ್ಲ ಕೆಲಸ ಆಗ್ಬೇಕು ಅದ್ರದ್ದು, ಎಲ್ಲ ಬರ್ತಿದ್ದಾರೆ. ಹೌದು.
ಹಾಗಾಗಿ ನಿಮ್ಗೆ ಕೋಣಗಳ ಟಚ್ ಜಾಸ್ತಿ ಆಗಿರೋದ್ರಿಂದ ಕೋಣ ಸಾಕಾಣಿಕೆ ಹಾಗೇನೆ ಬಂದಿದೆ.
ಜಾಸ್ತಿ ಆಗಿದೆ. ಹೌದು. ಹೌದು ಹೌದು.
ಓಕೆ, ಆ ಇವಾಗ ಯಾವ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಸರ್ ಫೈನಲ್?
ನಾವು ಫೈನಲ್ ಅಲ್ಲಿ ಫಸ್ಟೇ ಬರ್ಬೇಕಂತ ಇದ್ದೇವೆ.
ಫಸ್ಟೇ ಬರ್ಬೇಕು ಅಂತ ನಿರೀಕ್ಷೆ.
ಹೌದು, ಮತ್ತೆ ದೇವ್ರಿಚ್ಛೆ.
ದೇವರ ಇಚ್ಛೆ. ಓಕೆ, ಗೆಲುವುದು ಸೋಲುವುದು ಎರಡನೇ ವಿಷಯ.
ಪಾರ್ಟ್ ಆಫ್
ಪಾರ್ಟಿಸಿಪೇ ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್.
ಹೌದು, ಇಂಪಾರ್ಟೆಂಟ್.
ಯಾಕಂದ್ರೆ ಆ, ನಾವು ಗೆಲ್ಬೇಕು ಅಂತ ಆ, ಸಾ- ಪ್ರ- ಪ್ರ- ಪ್ರಯತ್ನ ಪಡ್ಬೇಕು.
ಪ್ರಯತ್ನ ಪಡ್ಬೇಕು.
ಆದ್ರೆ ಗೆಲುವು ಕೊಡೋದು ಅವರ ಇಚ್ಛೆ, ನಮ್ಮ ಪ್ರಯತ್ನದ ಮೇಲೆ.
ಹೌದು ಹೌದು, ದೇವ್ರಿಚ್ಛೆ.
ಓಕೆ ಸರ್, ನಮ್ಮ ನರಿಂಗಾನ ಕಂಬಳಕ್ಕೆ ಆ, ನಿಮ್ಮ ಒಂದು ಆ, ವೀಕ್ಷಕರೇ ನಿಮ್ಮ ಒಲವು ಯಾವ ರೀತಿ ಹೇಳಿ?
Naringana Kambala ಒಳ್ಳೆ ಕಂಬಳ, ಆ, ಕರೆನು ಒಳ್ಳೆ ಇದೆ, ಮತ್ತೆ ಇಲ್ಲಿ ಎಲ್ಲ ವ್ಯವಸ್ಥೆನೂ ಒಳ್ಳೆ ಇದೆ. ಹಾಗೆ ಹೌದು, ಒಳ್ಳೆ ಮಾಡಿದ್ದಾರೆ.
ವ್ಯವಸ್ಥೆಯನ್ನು ಒಳ್ಳೆ ಮಾಡಿ. ಓಕೆ, ಆ, ನಮ್ಮ ನರಿಂಗಾನ ಕಂಬಳ ಬಿಟ್ಟು ಬೇರೆ ಎಲ್ಲಾ ತರದ ಆ, ಕಂಬಳ ಪ್ರೇಮಿಗಳಿಗೆ ನೀವು ಏನು ಹೇಳಕ್ಕೆ ಇಚ್ಛೆ?
ಆ, ಎಲ್ರಿಗೂ ಒಳ್ಳೆ ವಿಶ್ ವಿಶಸ್ ಅನ್ನು ಕೊಡ್ಬೇಕು, ಕೊಡ್ತಾ ಇದ್ದೇವೆ ನಾವು.
ವಿಶೇಷ ಕೊಡೋದಲ್ಲ ಸರ್, ಅಂದ್ರೆ ಕಂಬಳಕ್ಕೆ ಕಂಬಳ ಪ್ರೇಮಿಗಳು ಇನ್ನು ನೋಡ್ಬೇಕು ಅಥವಾ ಉಳಿಸ್ಬೇಕು ಅಂತದ್ದು ಆ, ಏನ್ ಹೇಳಕ್ಕೆ ಇಷ್ಟ?
ನೋಡ್ಬೇಕು, ಉಳಿಸ್ ಕಂಬಳ ಉ- ಉಳಿಬೇಕು. ನಮ್ದು ಜಾನಪದ ಕ್ರೀಡೆ ಇದು ಕಂಬಳ, ತುಳುನಾಡ ಕ್ರೀಡೆ, ಅದು ಉಳಿಬೇಕು. ಇನ್ನು ಎಲ್ರ ಜನ ಎಲ್ಲ ತುಂಬಾ ನೋಡ್ಬೇಕು. ಹಾಗೆ
ಇನ್ನೂ ಜನಗಳು ನೋಡ್ಬೇಕು, ಹಾಗೆ ಬರ್ಬೇಕು, ಕಂಬಳಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ.
ಬರ್ಬೇಕು, ಸಪೋರ್ಟ್ ಮಾಡ್ಬೇಕು. ಹೌದು.
ಓಕೆ ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟದಕ್ಕೆ ಧನ್ಯವಾದ.